ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ. ಅಣ್ಣ, ಹೇಳಣ್ಣ.
ಸರ್, ನಿಮ್ಮದು Mahindra Bolero Maxxi Truck ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಅಣ್ಣ.
ಎಷ್ಟು ಮಾಡಲ್ ಇದು ಗಾಡಿ?
ಅಣ್ಣ, 2017 ಅಣ್ಣ, 2017.
ಓನರ್ ಎಷ್ಟಾಗಿದ್ದಾರೆ?
ಅಣ್ಣ, ನಾನು ಮೂರನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ಅಣ್ಣ, ರನ್ನಿಂಗ್ ಇದೆ. ಅವರು ಬಂದು ಅಣ್ಣ ತಮ್ಮಂದಿರು ಬದಲಾಯಿಸ್ಕೊಂಡಿದ್ರಣ್ಣ.
ಹ್ಞೂ ಹ್ಞೂ
ಅದೇ ಅವ್ರು ಒಬ್ಬರೇ ಓಡಿಸ್ತಿದ್ದಕ್ಕೆ. ಅವ್ರೇನೋ ಅದೇ ಅಂದ್ರೆ ಅವ್ರದ್ದು ಊರು ಬಂದು ಚಿತ್ರದುರ್ಗ ಹತ್ರ.
ಹ್ಞೂ ಹ್ಞೂ
ಹಿರಿಯೂರ್ ಹತ್ರ, ಅದೇ ಚಳ್ಳಕೆರೆ ಹತ್ರ ಏನೋ ಬರುತ್ತೆ ಊರು. ಅವರು ಪಾಪ ಅಣ್ಣ ತಮ್ಮಂದಿರಲ್ಲೇ ಭಾಗ ಭಾಗ ಮಾಡ್ಕೊಂಡು ಅವ್ರ ಹತ್ರ ತಗೊಂಡಿದ್ದಾನೆ. ಅವ್ರೊಬ್ರೇ ಓಡಿಸ್ತಾ ಇದ್ದಿದ್ದು.
ಓಕೆ ಓಕೆ
ನಾನು ಅವ್ರ ಹತ್ರ ತಗೊಂಡೆ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಅಣ್ಣ, ಲೋನ್ ಇದೆ. ಲೋನ್ ಎಲ್ಲ ಕ್ಲಿಯರ್ ಮಾಡ್ಬಿಟ್ಟು ಕೊಡ್ತೀನಿ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, 1,43,000 ಹೊಡೈತಣ್ಣ.
ಟೈರ್ಗಳನ್ನು?
ಅಣ್ಣ, ಟೈರು ಬ್ಯಾಕ್ ಸೈಡ್ ಹೊಸದಾಗ್ತೀವಿ, ಫ್ರಂಟ್ ಸೈಡು ಆವರೇಜ್ ಇದೆ ಅಣ್ಣ.
ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಮ್ಯಾಕ್ಸಿ ಟ್ರಕ್ ಪ್ಲಸ್ ಅಣ್ಣ.
ಮ್ಯಾಕ್ಸಿ ಟ್ರಕ್ ಪ್ಲಸ್.
ಹೌದು, 8 ಸೀಟು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿದ್ರೆ ಗಾಡಿಗೆ?
ಅಣ್ಣ, ಎಕ್ಸ್ಟ್ರಾ ಫಿಟ್ಟಿಂಗು ಏನಿಲ್ಲ ಅಣ್ಣ, ಸಿಸ್ಟಮ್, ನಾರ್ಮಲ್ ಸಿಸ್ಟಮ್ ಒಂದಿದೆ ಅಷ್ಟೇ.
ಹೌದಾ?
ಅಣ್ಣ.
ಮೈಲೇಜ್ ಎಷ್ಟು ಬರ್ತಿದೆ ಗಾಡಿ?
ಮತ್ತೆ ಹಿಂದ್ಗಡೆ ಅವರು ನಾರ್ಮಲ್ ಆಗಿ ಇದು ಬರೀ ಬಾಡಿ ಮಾತ್ರ ಕಟ್ಸಿರ್ತಾರೆ.
ಹಾಂ ಹಾಂ
ಬ್ಯಾಕ್ ಸೈಡ್ ನಾನು ಟಾಪು ಟಾರ್ಪಲ್ಲು ಎಲ್ಲ ಸಪ್ರೇಟ್ ಆಗಿ ಹೊಸ್ದಾಗಿ ಮಾಡ್ಸಿದ್ನಣ್ಣ ನಾನು ತಗೊಂಡು.
ಓಕೆ ಓಕೆ ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಅಣ್ಣ, ತುಂಬಾ ಚೆನ್ನಾಗಿದೆ ಅಣ್ಣ, ನೀಟಾಗಿದೆ. ಶೋರೂಮ್ ಮೇಂಟೆನೆನ್ಸ್ ಅದಣ್ಣ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಶೋರೂಮ್ ಅಲ್ಲಿ ಏನು. ಅಣ್ಣ, Yelahanka new town.
Yelahanka?
New town ಅಣ್ಣ.
ನ್ಯೂಟೌನ್ ಸಿಗ್ತದಾ?
ಹಾ, ನ್ಯೂ ಟೌನ್ ಅಣ್ಣ.
ಹ್ಞೂ ಹ್ಞೂ
ಅದು ಶೋರೂಮ್ ಅಲ್ಲೇ ಇದ್ದಿದ್ದು ನಾನು ನೋಡಿದಾಗುನು.
ಹಾಂ ಹಾಂ
ಪಾಪ ಅವರು ಶೋರೂಮ್ ಹಿಸ್ಟ್ರಿನೇ ಇಟ್ಟಿದ್ರು. ನಾನು ಆಮೇಲೆ ಅದು ಶೋರೂಮ್ ಅಲ್ಲಿ ನೋಡ್ಕೊಂಡು ನಮ್ಮ ಸ್ನೇಹಿತರು ಕರ್ಕೊಂಡೋಗಿ ಕೊಡ್ತಿದ್ರಣ್ಣ.
ಓಕೆ ಓಕೆ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, ಒಂದು 5.5 ಹೇಳ್ತೀರಣ್ಣ, ಹೆಚ್ಚು ಕಮ್ಮಿ ಕೊಡ್ತೀನಿ ಅಣ್ಣ. ಒಂದು 5,000, 10,000.
5.5 ಹೇಳ್ತಾರೆ, ನೆಗೋಷಿಯಬಲ್?
ಹ್ಞೂ ಅಣ್ಣ, ಒಂದು 5,000 ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಅಣ್ಣ ನಿಮ್ಮ ಕಡೆಯಿಂದ.
ಒಂದು 5-10 ಸಾವಿರ ನೆಗೋಷಿಯಬಲ್ ಮಾಡ್ತೀರಾ?
ಮಾಡ್ತೀರಣ್ಣ, ನಿಮ್ಮ ಕಡೆಯಿಂದ ಬಂದರೆ ಮಾಡೋಣ.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಚಾನಲ್ ಕಡೆಯಿಂದ ಯಾರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ. ಆಯ್ತಣ್ಣ, ಕೊಡ್ತೀವಿ.
Thank you.
Okay.